ನಮಸ್ಕಾರ ಎಲ್ಲರಿಗೂ, ಜೈ ಕರ್ನಾಟಕಗೆ ಮತ್ತೊಮ್ಮೆ welcome. ನೋಡಿ ಸರ್, ಇವತ್ತು Toyota Etios V X D top end, single owner, grey colour, ಗಾಡಿ ಮಾತ್ರ ಸೂಪರಾಗಿದೆ. ಗಾಡೀಲಿ ಯಾವುದೇ ಕೆಲಸ ಇಲ್ಲ ಸರ್, ಗಾಡಿ ಎಲ್ಲ ಸೂಪರಾಗಿದೆ. ಒಂದ್ಸತಿ ಬಂದು ವಿಸಿಟ್ ಮಾಡಿ ನೋಡಿ. ಇದು ಮ್ಯಾಗ್ವಿಲು ಮ್ಯಾಗ್ವಿಲ್ ಎಲ್ಲವೇ ನಾಲ್ಕು ನಾಲ್ಕು ಕಂಪ್ನಿ ಮ್ಯಾಗ್ವಿಲ್ ಬರುತ್ತೆ. ಟೈರು ಕೂಡ ಹೊಸದಿದೆ. ಗಾಡಿ ಮಾತ್ರ ಸೂಪರ್ ಎಕ್ಸ್ಟ್ರಾ ಕ್ಲಾಸ್ ಇದೆ ಸರ್. ಇದು ನಿಮಗೆ ಫುಲ್ ಕ್ಯಾಶಿಗೂ ಬರುತ್ತೆ, ಲೋನ್ ಆಪ್ಷನ್ ಕೊಡ್ತೀವಿ. ಲೋನ್ ಆಪ್ಷನ್ ಅಂದರೆ ಡೌನ್ ಪೇಮೆಂಟ್ ಬಂದು ಎಲ್ಲ ಡೌನ್ ಪೇಮೆಂಟ್ ಕೇಳ್ತೀರಾ, ಡೌನ್ ಪೇಮೆಂಟ್ ಬಂದು ಮಿನಿಮಮ್ ಒಂದೂವರೆ ಲಕ್ಷ ಮಾಡಬೇಕಾಗುತ್ತೆ. ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ, ಐವತ್ತು ಸಾವಿರಕ್ಕೆಲ್ಲ ಮಾಡ್ಕೊಡ್ತೀನಿ ಎಲ್ಲ ಸುಳ್ಳು. ಯಾಕಂದರೆ ಲೋನ್ ಹೊಸಕ್ಕೆ ಯೂಸ್ಡ್ ಕಾರಿಗೆ ಸ ಲೋನ್ ಬಂದು ಕಮ್ಮಿನೇ ಕೊಡೋದು. ಅದರಿಂದ ಡೌನ್ ಪೇಮೆಂಟ್ ಎಷ್ಟು ಮಾಡ್ತೀರೋ ಅಷ್ಟು ನಿಮಗೆ ಬಡ್ಡಿ ಕಮ್ಮಿ ಆಗುತ್ತೆ. ಗಾಡಿ ಮಾತ್ರ ಎಕ್ಸ್ಟ್ರಾ ಕ್ಲಾಸ್ ಇದೆ ನೋಡಿ. ಗಾಡಿ ಒಳಗೆ ಇಂಟೀರಿಯರ್ ತೋರಿಸ್ತೀನಿ ಬನ್ನಿ. ಹಾಗೆ ನೋಡಿ, ನಾಲ್ಕು ನಾಲ್ಕು ಮ್ಯಾಗ್ವೇಲೆ, ಕಂಪ್ನಿ ಮ್ಯಾಗ್ವೇಲೆ, ಯಾವುದೋ ಒಂಥರ ಚೇಂಜಸ್ ಇಲ್ಲ. ಗಾಡಿ ಮಾತ್ರ ಸೂಪರಾಗಿದೆ. ನಿಮ್ಗೆ ಏನೇ ಡೌಟ್ ಇದ್ರೂ ನಂಬರ್ ಹಾಕಿರ್ತೀನಿ, ವಾಟ್ಸಪ್ ಮಾಡಿ, ಇಲ್ಲ ಕಾಲ್ ಮಾಡಿ ಕೇಳಿ. ನಿಮ್ಮ ಸಿಬಿಲ್ ಸ್ಕೋರು ಎಲ್ಲ ಚೆಕ್ ಮಾಡ್ಕೊಳ್ಳಿ. ಪ್ರೂಫ್ಗಳು ಬೆಂಗಳೂರು ಪ್ರೂಫ್ ಇದ್ದರೆ ಬೇಗ ಆಗುತ್ತೆ. ಹೊರಗಡೆ ಕರ್ನಾಟಕದೊಳಗೆ ಎಲ್ಲಿದ್ದರೂ ನಿಮಗೆ ಲೋನ್ ಆಗುತ್ತೆ, ಲೋನ್ ಮಾಡಿಸ್ಕೊಡೋಣ. ಗಾಡಿ ಸೂಪರಾಗಿದೆ ಸರ್, ಬನ್ನಿ ಬನ್ನಿ ಒಂದು ಸತಿ ವಿಸಿಟ್ ಮಾಡಿ ನೋಡಿ. ಏನೇ ಡೌಟ್ ಇದ್ದರೂ ಕೇಳಿ ಬನ್ನಿ. ಹಾಗೆ ಇಂಟೀರಿಯರ್ ತೋರಿಸ್ತೀನಿ ಬನ್ನಿ ನಿಮಗೆ. ನೋಡಿ, ಇದಕ್ಕೆ ಪವರ್ ವಿಂಡೋ, ಮಿರರಲ್ಲಿ ನಿಮಗೆ ಇಂಡಿಕೇಟರ್ ಸಮೇತ ಬರುತ್ತೆ. ಎಲ್ಲ ಸೂಪರಾಗಿದೆ ಸರ್. ಬೇಜ್ ಕಲರು ಗಾಡಿ ಮಾತ್ರ ಸೂಪರಾಗಿದೆ. ಸೀಟ್ ಕವರಿಂದ ಹೊಸದು, ಎಲ್ಲ ಹೊಸದೇ. ಇಂಟೀರಿಯರ್ ಎಲ್ಲ ಕ್ಲೀನಾಗಿದೆ. ಏನೂ ಕೆಲಸ ತಗೊಂಡೋಗಿ ಏನೂ ಕೆಲಸ ಮಾಡ್ಬೇಕಾ ಅವಶ್ಯಕತೆ ಇಲ್ಲ. ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಇದೆ ಸರ್. ಡಾಕ್ಯುಮೆಂಟ್ ಬಗ್ಗೆ ನಾನು ಮಾತಾಡೋಂಗಿಲ್ಲ. ಜಿ ಪಿ ಎಸ್ ಕೂಡ ಹಾಕ್ಸಿದೆ. G P S panic button, government rules ಏನಿದೆಯೋ ಅದು ಕೂಡ ಹಾಕ್ಸಿದೆ ನೋಡಿ. G P S, panic button ಎಲ್ಲ ಇದೆ ಇದರಲ್ಲಿ. ಏನು ಹಾಕ್ಸ್ಬೇಕಲ್ಲ, ನಿಮ್ಮ ಹೆಸರೇ ಹ್ಯಾಂಡ್ ಮಾಡ್ಕೋಬೇಕು ಅಷ್ಟೇ. ಫುಲ್ ಕ್ಯಾಶಿಗೆ ತಗೊಳ್ಳೋರಿಗೆ ಹೆಚ್ಚಿಗೆ ಮಾಡ್ಕೊಡೋಣ. ಲೋನ್ ಆಪ್ಷನ್ ಮಾಡೋರಿಗೆ ಫೋನ್ ಮಾಡಿ, ಕಾಲ್ ಮಾಡಿ. ಮರ್ಯಾದಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕನ್ ಹಾಕಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಸರ್. ವೀಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು.